ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಬಿಸಿಲ ಬೇಗೆ ತುಂಬ ಹೆಚ್ಚಾಗ್ತಾ ಇದೆ. ಇದನ್ನು ತಣಿಸೋದಿಕ್ಕೆ ಮುಂಗಾರು ಮೋಡಗಳನ್ನು ಕರೆಯೋಣ, ಮಳೆ ಹನಿಸೆಂದು ಕೇಳಿಕೊಳ್ಳೋಣ, ಪ್ರಕೃತಿ ನಳನಳಿಸುವಂತೆ ಮಾಡೆಂದು ಬೇಡಿಕೊಳ್ಳೋಣ. ಏನಂತೀರಾ? ಇಂತಹದೊಂದು ಗೀತೆಯ ರಚನಕಾರರು ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ಇದಕ್ಕೆ ಚಂದದ ರಾಗ ಸಂಯೋಜನೆ ಮಾಡಿ ಹಾಡಿದವರು ಶ್ರೀಯುತ ಎಚ್ ಜಿ ಶ್ರೀಧರ್, ನಿವೃತ್ತ ಬ್ಯಾಂಕ್ ಅಧಿಕಾರಿ, ಹವ್ಯಾಸಿ ಗಾಯಕರು, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಈ ಹಾಡನ್ನು ಕೇಳ್ತಾ ಕೇಳ್ತಾ ನೀವು ಮಳೆಯನ್ನು ಕರೀತೀರಿ ತಾನೇ?
ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಮುಗಿಲು ಕಳಚಿ ಬಿದ್ದಂತೆ ಆ ಸುರಿಯಿತು ವರ್ಷಧಾರೆ, ಆ ತುಂಬಿ ಹರಿದ ಜಲಪಾತ ಹರಿಸಿತು ಅಮೃತಧಾರೆಯ. ಮುಗಿಲು ಕಳಚಿ ಬಿದ್ದಂತೆ ಸುರಿಯಿತು ವರ್ಷಧಾರೆ, ತುಂಬಿ ಹರಿದ ಜಲಪಾತ ಹರಿಸಿತು ಅಮೃತಧಾರೆ, ತುಂಬಿ ಹರಿದ ಜಲಪಾತ ಹರಿಸಿತು ಅಮೃತಧಾರೆ, ತುಂಬಿ ಹರಿದ ಜಲಪಾತ ಹರಿಸಿತು ಅಮೃತಧಾರೆ. ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಉಟ್ಟು ತೊಟ್ಟು ನಲಿದಿಹಳು ಆ ಪ್ರಕೃತಿ ಮಾತೆ ಮಳೆಯಲಿ, ಆ ಪ್ರಾಣಿ ಪಕ್ಷಿ ಮನುಜರನ್ನು ಆ ಪೊರೆಯುತ್ತ ಧರೆಯಲಿ. ಆ ಹುಟ್ಟು ತೊಟ್ಟು ನಲಿದಿಹಳು ಪ್ರಕೃತಿ ಮಾತೆ ಮಳೆಯಲಿ, ಪ್ರಾಣಿ ಪಕ್ಷಿ ಮನುಜರನ್ನು ಪೊರೆಯುತ್ತ ಧರೆಯಲಿ, ಪ್ರಾಣಿ ಪಕ್ಷಿ ಮನುಜರನ್ನು ಪೊರೆಯುತ್ತ ಧರೆಯಲಿ, ಪ್ರಾಣಿ ಪಕ್ಷಿ ಮನುಜರನ್ನು ಪೊರೆಯುತ್ತ ಧರೆಯಲಿ. ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ.
ಉಸಿರ ನೀವ ಹಸಿರು ಮರ ಎಲ್ಲೆಲ್ಲೂ ಬೆಳೆಯಲಿ, ಆ ಮಧುರ ಭಾವ ಸೂಸುವಂತೆ ಆ ಕುಕಿಲ ಇಲ್ಲಿ ಉಲಿಯಲಿ. ಆ ಉಸಿರ ನೀವ ಹಸಿರು ಮರ ಎಲ್ಲೆಲ್ಲೂ ಬೆಳೆಯಲಿ, ಮಧುರ ಭಾವ ಸೂಸುವಂತೆ ಕುಕಿಲ ಇಲ್ಲಿ ಉಲಿಯಲಿ, ಮಧುರ ಭಾವ ಸೂಸುವಂತೆ ಕುಕಿಲ ಇಲ್ಲಿ ಉಲಿಯಲಿ, ಮಧುರ ಭಾವ ಸೂಸುವಂತೆ ಕುಕಿಲ ಇಲ್ಲಿ ಉಲಿಯಲಿ. ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಮುಂಗಾರು ಬರುತ್ತಲಿದೆ, ಮಳೆ ಮೋಡ ತರುತ್ತಲಿದೆ, ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ. ಬರಡು ಭೂಮಿ ಬಾಯ್ತೆಗೆದು ಮಳೆ ಹನಿಗೆ ಕಾದಿದೆ.